ಸುಮಾರು ಫೋನ್ ಕರೆಗಳಲ್ಲಿ ಜನ ಯಾರು ಮುದ್ದು ಗಂಗಾಧರ ಅಂತೆ, ನಿಮ್ಮ ತಂದೆಯವರ ಮೊಮ್ಮಗ ಅಂತೆ, ಪೇಟೆಗೆ ಬಂದರೆ ಪೇಟೆಯಲ್ಲಿ ವರ್ತಕರೆಲ್ಲ ಕೇಳ್ತಾರೆ, ಯಾರು ಏನಪ್ಪಾ ಬಿಡು ಇಂಟ್ಲ ನೀವು ಕ್ಯಾಂಡಿಡೇಟು ಮನುಡು ಅಂತ ಇವರು ಅಂತಂದು. ನಿನ್ನೆ ಒಬ್ಬರು ಕೇಳ್ತಾ ಇದ್ರು ಅಲ್ಲಿ ಶಾಂತಿ ಸ್ಟೋರು. ನಾನು ಹೇಳಿದೆ, ಇಲ್ಲ ಅದೆಲ್ಲ ಸುಳ್ಳು, ಮುದ್ದು ಗಂಗಾಧರ ಅನ್ನೋರು ಯಾರು ಅಂತ ಗೊತ್ತೇ ಇಲ್ಲ, ಅವ್ರು ಯಾರೋ ಆಂಧ್ರ ಕಡೆ ಯಾವುದೋ ತಿಪ್ಪೇನಹಳ್ಳಿ ಬಾರ್ಡ್ರ್ ವಿಲೇಜು ತಿಪ್ಪೇನಪಲ್ಲಿ ಅಂತ ಹೇಳ್ತಾರೆ, ಅದನ್ನು ಕೇಳ್ಪಟ್ಟಿದ್ದೀನಿ ಅಷ್ಟೇ. ಇವತ್ತು ಈ ರೀತಿ ನಮ್ಮ ತಂದೆ ಹೆಸರು ಹೇಳ್ಕೊಂಡು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಖರ್ಗೆ ಅವ್ರಿಗೆ ಹೋಗಿ ಅವ್ರಿಗೆ ಕಣ್ಣು ಮಣ್ಣೆರ್ಚಿ ಅವ್ರಿಗೆ ಗೊತ್ತಿಲ್ಲ ಪಾಪ ಖರ್ಗೆ ಸಾಹೇಬ್ರಿಗೆ, ಚೆನ್ನೈನವ್ರ ಮೊಮ್ಮಗ ಅಂತ ಏನು ಅಂದ್ಕೊಂಡು ಪಾಪ ಸುರ್ಜೇವಾಲ ಅವರು ಏನು ಅಬ್ಸರ್ವರ್ ಇದ್ದರು, ಅವ್ರು ಕನ್ವಿನ್ಸ್ ಮಾಡಿ ಒಂದೇ ಒಂದು ಸೀಟು ನಾನು ಇನ್ವಾಲ್ವ್ ಆಗ್ತಾ ಇರೋದು 224 ಸೀಟಲ್ಲಿ. ಯಾಕಂದರೆ ಚೆನ್ನೈನವರು ನಮ್ಮ ಸಮುದಾಯದಲ್ಲಿ ತುಂಬ ಹಿರಿಯರಿದ್ದಾರೆ, ಆ ಒಂದು ಅವ್ರ ಮೇಲೆ ಇರ್ತಕ್ಕಂಥ ಗೌರವದಿಂದ ನಾನಿವತ್ತು ಆ ಮುದ್ದು ಗಂಗಾಧರ ನನಗೆ ಟಿಕೆಟ್ ಕೊಡಿಸಿದ್ದೀನಿ ಅಂತೇಳಿ. ಪಾಪ ಅವ್ರು ಟಿಕೆಟ್ ಕೊಡಿಸಿದ್ರು, ಆದರೆ ಮುಳಬಾಲ್ಗೆ ಹೋದರೆ ಅಲ್ಲಿ ಲೋಕಲ್ ಹೆಚ್ಚು ಎಲ್ಲ ಗಲಾಟೆ ಮಾಡಾಕ್ಬಿಟ್ರು, ಯಾರಿಗೂ ಗೊತ್ತಿಲ್ವಲ್ಲ, ಸ್ಟ್ರೇಂಜರ್. ಹಾಗಾಗಿ ಅದೇ ದಿನ ಪಾಪ ಖರ್ಗೆ ಅವ್ರ ಮನೆ ಮುಂದೆ ಹೋಗಿ ಮುಳಬಾಗಿಲು ತಾಲೂಕಿನ ಸುಮಾರು 200 ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಧಿಕ್ಕಾರಕ್ಕೆ ಹೋಗ್ಬಿಟ್ರಂತೆ ಖರ್ಗೆ ಅವ್ರ ಮನೆ ಮುಂದೆ. ಫಸ್ಟ್ ಟೈಮ್ ಆ ಥರ ಆಗಿರೋದು ಅನುಭವ ಖರ್ಗೆ ಅವ್ರ ಸಾಹೇಬ್ರಿಗೆ. ಅವ್ರು ತುಂಬ ಬೇಜಾರು ಪಟ್ಕೊಂಡು ಇವ್ರು ಮಾರನೇ ದಿವಸ ಹೋದ್ನಂತೆ, ಚೆನ್ನಾಗಿ ಬೈದು ಕಳಿಸ್ಬಿಟ್ಟಿದ್ದಾರೆ, ಇನ್ಮೇಲೆ ಬರಬೇಡ ಹೋಗು ನೀನು ಅಂತೇಳಿ. ಅಷ್ಟೊಂದು ಗೊತ್ತಾಗ್ಬಿಟ್ಟಿದೆ ಅವನು ಚೆನ್ನೈನವ್ರ ಮೊಮ್ಮಗ ಅಲ್ಲ ಅಂತೇಳಿ. ಆಮೇಲೆ ಇಲ್ಲಿ ಕೆಲಸ ಮಾಡ್ಕೊಂಡಿದ್ನಲ್ಲ ಇಲ್ಲಿ ಡೆಂಟಲ್ ಕಾಲೇಜಲ್ಲಿ, ಅಲ್ಲಿ ಯಾರ ಮೇಲೆ ಏನೋ ಮ್ಯಾನ್ ಹ್ಯಾಂಡ್ಲ್ ಮಾಡಿ ಅವರು ಅಲ್ಲಿ ರಾಧಾಕೃಷ್ಣ ಅಂತ ಖರ್ಗೆ ಅವ್ರ ಅಳಿಯನೇ ಚೇರ್ಮನ್ ಮೆಡಿಕಲ್ ಕಾಲೇಜು, ಅವನು ಅವನ್ನ ಪಕ್ಷ ಕಾಲೇಜಿಂದ ಹೊರಗಾಕಿ ದಿಬಾರ್ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಕೆಲಸನೂ ಇಲ್ಲ, ಏನೂ ಇಲ್ಲ. ಎಲ್ಲ ಕಡೆಯೂ ಇದೇ ಥರ ರಾದಂತ ಮಾಡ್ಕೊಂಡು ಬರ್ತಾ ಇದ್ದಾನೆ. ಜೊತೆಗೆ ಆ ತುಮಕೂರ್ಗೆ ಹೋದರೆ ಗಂಗಾಧರಯ್ಯ ಅವರು ಮೊಮ್ಮಗ ಅಂತಾನೆ, ಗಂಗಾಧರಯ್ಯ ಅವರು ಡಾಕ್ಟರ್ ಜಿ ಪರಮೇಶ್ವರ್ ತಂದೆ. ಗುಲ್ಬರ್ಗ ಹೋದರೆ ಅಲ್ಲಿ ಖರ್ಗೆ ಅವರು ಮೊಮ್ಮಗ ಅಂತ ಹೇಳ್ತಾನೆ. ಹೀಗೆ ಎಲ್ಲ ಕಡೆನೂ ಮೊಮ್ಮಗ ಅಂತ ಹೇಳ್ಕೊಂಡು ದುರುಪಯೋಗ ಪಡಿಸ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಜನ ಹೇಳ್ತಾ ಇದ್ದಾರೆ. ಈಗ ಅವ್ನು ಸೀಟ್ ತರೋದ್ರಲ್ಲಿ ನಮ್ದು ಏನು ಅಭ್ಯಂತರ ಇಲ್ಲ, ತಗೊಂಬರ್ಲಿ, ಪ್ರಧಾನಿ ಅಭ್ಯರ್ಥಿ ಆಗಲಿ ನಮ್ಗೆ ಇನ್ನೂ ಸಂತೋಷ. ಇಲ್ಲಿಂದ ಗೆದ್ದು ನಮ್ಮ ಕೋಲಾರ ಕ್ಷೇತ್ರದಿಂದ ಅಭ್ಯರ್ಥಿ ಆಗ್ತಾನೆ ಅಂದರೆ ನಮ್ಗೆ ಇನ್ನೂ ಖುಷಿ ಅಲ್ವಾ, ಅವ್ನು ಸ್ವಾಗತ ಮಾಡ್ತೀರಿ. ಆದರೆ ನಮ್ಮ ತಂದೆ ಹೆಸರನ್ನ ಯಾಕೆ ದುರುಪಯೋಗ ಪಡಿಸ್ಕೊಬೇಕಾತ?
ತೊಂದರೆ ತೊಂದರೆ ಏನು?
ಹಾಂ, ತೊಂದರೆ ಅಂತಲ್ಲ, ಈಗ ಎಲ್ಲರೂ ಹೇಳ್ಕೊಂತಾರೆ ಆ ಥರ. ಈಗ ಹೋಗ್ಬಿಟ್ಟು ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ನಮ್ಮ ತಂದೆಗೆ ತಾನೇ ಹೆಸರು ಬಂದು ನಮ್ಮ ಫ್ಯಾಮಿಲಿಗೆ ತಾನೇ ಕೆಟ್ಟ ಹೆಸರು ಬರೋದು ಅಲ್ವಾ?
ಹಾಗಾಗಿ ನಿಮ್ಮ ಕುಟುಂಬಕ್ಕೂ ಅವ್ರಿಗೂ ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಸಂಬಂಧ ಇಲ್ಲ. ಮಾಡಲಿ, ಟಿಕೆಟ್ ಪ್ರಯತ್ನ ಪಡಲಿ, ಪ್ರಬಲ ಆಕಾಂಕ್ಷೆ ಅಂತ ಹಾಕೊಳ್ಳಿ. ಫೇಸ್ಬುಕ್ಗಳಲ್ಲೆಲ್ಲ ನಮ್ಮ ತಂದೆ ಎಲ್ಲ ಬಯೋಡೇಟಾ ಹಾಕ್ಬಿಟ್ಟು ಅದ್ರ ಕೇಳಿ ದಿವಂಗತ ಟೀಚರ್ನೇ ಮೊಮ್ಮಗ ಅಂತ ಹಾಕ್ಕೊಳ್ಳೋದು ತಪ್ಪಲ್ವಾ? ಪತ್ರಿಕೆಗಳಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಸ್ಟೇಟಸಲ್ಲಿ. ಹಾಗಾಗಿ ಇದನ್ನು ಕೂಡಲೇ ಸ್ಟಾಪ್ ಮಾಡಬೇಕು. ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಆತನಿಗೆ ಯಾವ ರೀತಿ ಇದು ಮಾಡಬೇಕಂತ ನಮಗೂ ಗೊತ್ತಿದೆ, ಅದನ್ನು ಟ್ಯಾಕಲ್ ಮಾಡ್ತೀವಿ ಆತನಿಗೆ.
ನೀವು ಮಾತಾಡ್ತಾ ಇದ್ದಾರೆ. ನೀವು
ಇಲ್ಲ, ಅಭ್ಯರ್ಥಿ ಅಂದರೆ ಈಗ ನಾನು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀನಿ, ಜನತಾದಳ ಜಾತ್ಯತೀತ. ಇದೇನಾದರೂ ಅಲಯನ್ಸ್ ಸೀಟ್ ಅಡ್ಜಸ್ಟ್ಮೆಂಟ್ ಆಗಿ JDS ಬಿಟ್ಕೊಟ್ಟ ಸಂದರ್ಭದಲ್ಲಿ ನಾನು ಕೇಳ್ತೀನಿ. ಯಾಕಂದರೆ ನನಗೂ ಒಂದು ಕನಿಷ್ಠ ಒಂದು 2.5-3 ಲಕ್ಷ ಸಿಂಪತಿ ವೋಟರ್ಸ್ ಇದ್ದಾರೆ ಈ ಕ್ಷೇತ್ರದಲ್ಲಿ. ನಮಗೂ ಒಂದು ಅರ್ಹತೆ ಇದೆ. ನಮ್ಮ ತಂದೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಕೋಲಾರ ಚಿಕ್ಕಬಳ್ಳಾಪುರ ನಗರಗಳ ನಿರ್ಮಾತರು, ಕರಣ ತಂದಿತ್ತವರು. ಹಾಗಾಗಿ ಈಗ 8,000 ಓಟಲ್ಲಿ ನಾನು ಸೋತೋದೆ 1996ರಲ್ಲಿ, ಕೇವಲ 8,000 ಮತಗಳಿಂದ ಡಿಫೀಟ್ ಆದೆ. ಎರಡನೇ ಬಾರಿನೂ ಅದೇ ಥರ, ಮೂರನೇ ಬಾರಿನೂ ಕಮ್ಮಿ ಅಂತ ಮತಗಳ ಅಂತರದಿಂದ. ಹಾಗಾಗಿ ಕೇಳೋದ್ರಲ್ಲಿ ಅರ್ಥ ಇದೆ. ಯಾರೋ ಹೊರಗಿನವ್ರು ಬಂದು ಇಲ್ಲಿ ಆ ಜನನ ಇದು ಮಾಡೋಷ್ಟೊತ್ತಿಗೆ ಅವ್ರಿಗೆ 5 ವರ್ಷ ಆಗೋಗುತ್ತೆ. ಏನು ಸರ್ವಿಸ್ ಕೊಡ್ತಾರೆ ಅವರು?
ಮುದ್ದು ಗಂಗಾಧರ್ ಅವರಿಗೆ ಏನು ಹೇಳ್ತೀರಾ ಸರ್ ನಿಮ್ಮ ಮುಖಾಂತರ?
ಮುದ್ದು ಗಂಗಾಧರು ಟಿಕೆಟ್ ಬರಲಿ, ಸಂತೋಷ, ಅವ್ರ ಪಕ್ಷದವ್ರು ಇರ್ತಾರೆ, ಓಟ್ ಹಾಕೊಂಡು ಗೆದ್ದು ಹೋಗಲಿ ಪಾರ್ಲಿಮೆಂಟಿಗೆ, ಅದರಲ್ಲಿ ಅಭ್ಯಂತರ ಇಲ್ಲ. ನಮ್ಮ ತಂದೆ ಹೆಸರು ಮಾತ್ರ ತನ್ನ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳೋ ಸಲುವಾಗಿ ಅದನ್ನ ದುರುಪಯೋಗ ಪಡಿಸ್ಕೊಳ್ಬಾರ್ದಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.